ಸರಿಯಾಗಿ ನೋಡ್ಲೇ ಇಲ್ಲ ನಾನು. ಫೋಟೋ ತಕೊಂಡಿದ್ರಾ?
ಹಾ, ತಕೊಂಡಿದ್ದೀನಿ.
ಏ ಇವು ಯಾವಲ್ಲ ಇವು?
ಅಕ್ಕ ನೋಡಿ, ನಮ್ಮ ಗಣೇಶ ಹಿಂಗೆ ಕುಂದಿಸಿದ್ವಿ.
ಯಾಕಂದ್ರೆ ಶುಕ್ರವಾರ ಲಕ್ಷ್ಮಿ ಹೋದಂಗೆ ಅದು ಬಿಡಬಾರ್ದಂತ, ಮನೆಯಿಂದ ಆಚೆ ಎತ್ತಬಾರ್ದು.
ಹೌದ್ರಿ.
ಗೌರಿ ನೋಡಿದ್ವಿ.
ಶನಿವಾರ ನಡೆಯಲ್ಲ ಅಂತೀರಿ ಅದಕ್ಕೆ.
ಹಾಂ, ಬೇಡ. 4 ದಿನ ಆಗುತ್ತೆ ಶನಿವಾರ. 5 ದಿನ ಇಟ್ಕೊಂಡು ಕೂತ್ಕೊಳಕ್ ಆಗಲ್ಲ ಮನೆಗೆ.
ಅಮ್ಮ ನೋಡಿ, ಜಯಜಿ ನಮ್ದು.
ಬೆಳಿಗ್ಗೆ ಎದ್ದೊಳ್ಬೇಕು, ಎಲ್ಲ ಮಾಡಬೇಕು, ಹಿಂಸೆ.
ಆಂಟಿ, ನಮ್ಮ ದೇವ್ರು.
ಮಾಡ್ಬೇಕಾದ್ರೆ ಸರಿ ಮಾಡಂತೀನಿ, ಕೇಳಲ್ಲ ಅಂತ ಬಿಡು.
ಆಯ್ತು, ಈಗ ಮುಗೀತು, ಎತ್ಬಿಟ್ಟು
ಸರಿ.
ಸಾಕು ಬಿಡೋಣ, ಒಂದೇ ಸರಿ ನೀಟಾಗಿ ಮಾಡ್ರೆ ಒಂದೇ ದಿನ ಸಾಕು, ಅಷ್ಟೇ ತೃಪ್ತಿ ಅವ್ನಿಗೆ ಬಂದೋದ್ನಾ ಅಷ್ಟೇ.
ನಡಿ ತಗೋ.
ಬೆಳಿಗ್ಗೆನೆ.
ಈಗ ಬುಡಕ್ ಅದೇ ಮಣಿನೇ ತೊಗೊಂಬಿಡಂಗೆ.
ಮನೆ ಎಲ್ಲ ಮನೆ ಅದು ಬಡ್ಡಕ.
ಹಾಂ, ಬರ್.
ಹಾಗೆ ಕೈಯಾಗ ಹಿಡ್ಕೋಬೋದಲ್ಲ?
ಇಟ್ಕೋಬೋದು.
ಕೈಯಾಗ ಹಿಂಗೆ ಹಿಡ್ಕಂಗೆ ಹಿಂಗ.
ಜಂಪರ್ ಪೀಸಲ್ಲೇ ಸೈಡಿಗಿಡು.
ತಗೋ ಕಡಿ. ಹಂಗೆ ಹಿಂಗೆ ನೆಟ್ಟ ತಗೋ.
ಏ ಮೋರೆ ಹೇಳ್ಬೇಕು, ಹಂಗೆ ಎತ್ತಬಾರ್ದು ಅವನಿಗೆ.
ಹೇಳ.
ಗಣಪತಿ ಮೋರಯ್ಯ,
ganpati bappa morya.
ganpati bappa morya.
ಕೂಗ್ರ ಕೂಗ್ರಲ್ಲ.
ಹಾಂ.
ಇತ್ತು ಬಾ, ಕೂದ್ಲು ಕೀಲ್ಬೇಡ.
ಹೊಂಟ ಗಣೇಶ ಅಜ್ಜಿ ಬೇಗ.
ನಡಿ.
ಇವತ್ತೇ ಫಸ್ಟ್ ಟೈಮ್ ನಾವು ಕೂರ್ಸಿ ದಿವಸ ಎತ್ತಿರೋದು.
ಹಾಂ, ನಡಿ.
ಆಂಟಿ, ಇಲ್ಲೇ ಮುಳುಗ್ಸ್ಬಿಟ್ಟಿದ್ವಿ.
ಏ ಇಲ್ಲ, ಇಲ್ಲೇ ಮನಸ್ಸು ನಡಿ.
ಬೇಡ, ಇರ್ಲಿ.
ಹಾ ಏ ಮೋರೆ ಹೇಳ್ರೋ, ಬಾಯಿನ ಬರಲ್ಲ.
ಗಣಪತಿ ಬಪ್ಪ, ಆ ಮಗು ನೋಡು, ಕೈ ನೋಡು, ಅವ್ನ್ ತಲೆ ನೋಡು, ಅವ್ನ್ ತಲೆ ನೋಡು.
ಹಾ
ಗಣಪತಿ ಬಪ್ಪ. ಹಾ, ಕಟ್ಬರ ಗೌರಿ.
ಏ ತಗೊಂಡೋಗ, ಹಂಗೆ ಮಾಡ್ಕೊಂಡ್ ಬಂದ್ಬಿಡು. ಈ ವರ್ಷ ಫಸ್ಟ್ ಟೈಮ್ ನೋಡಿ ನಾವು ಕೂರಿಸಿದ ದಿವಸನೇ ಗಣೇಶ ಎತ್ತಿರೋದು. ಯಾವತ್ತೂ ಈ ಥರ ಮಾಡಿರಲಿಲ್ಲ, ಇವತ್ತೇ ಫಸ್ಟ್ ಟೈಮ್ ಈ ಥರ ಆಗಿರೋದು ಇದೇ ವರ್ಷನೇ. ಗೊತ್ತಿಲ್ಲ, ಗಣೇಶ ತುಂಬ ಚೆನ್ನಾಗಿದ್ದ, ಮನಸ್ಸಿಗೆ ತುಂಬ ಇಷ್ಟ ಆಗಿತ್ತು. ನನ್ನ ಕಣ್ಣು ದೃಷ್ಟಿನೇ ತಾಗುತ್ತೇನೋ, ಅದಕ್ಕೆ ಬೇಗ ಮನೆ ಬಿಟ್ಟು ಹೋಗ್ತಾ ಇದ್ದಾನೆ ಅನಿಸುತ್ತೆ. ಮನೆ ಬಿಟ್ಟು ಕಳ್ಸೋಕ್ಕೆ ನನ್ನ ಮನಸ್ಸಿರಲಿಲ್ಲ. ವರ್ಷ ಪೂರ್ತಿ ಮನೇಲೇ ಇಟ್ಕೊಳ್ಳೋಣ ಅಂತ ಅನ್ನೋಷ್ಟು ಖುಷಿಯಾಗಿತ್ತು ನನಗೆ, ಅಷ್ಟು ಚೆನ್ನಾಗಿತ್ತು. ಗಣೇಶನ ನೋಡ್ತಾ ಇದ್ರೆ ದೃಷ್ಟಿನೇ ಆಗುತ್ತೆ ಅಷ್ಟು ಚೆನ್ನಾಗಿತ್ತು. ಆದರೆ ಗಣೇಶನ ಮೇಲೆ ಕಿರೀಟ ಇರೋದಕ್ಕಿಂತ ಪೀಠ ಬರುತ್ತಲ್ಲ, ಅದು ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತೈತಿ. ಅದೇ ಥರನೇ ಗಣೇಶನ ತೊಗೊಂಬಂದಿದ್ರು, ಭಾಳ ಖುಷಿಯಾಗಿತ್ತು ಮನೇಲಿ ಇಟ್ಕೋಬೇಕಂತ. ಅದೇ ನಾವು ನಾನು ಅಂದ್ಕೊಂಡಿದ್ದೆ ಯಾವಾಗೂ ಆಗಲ್ಲ ಅಂತ ಗೊತ್ತು, ಅದಕ್ಕೆ ಇಷ್ಟು ಬೇಗ ಗಣೇಶ ಹೋಗಿರೋದು. ಅಷ್ಟು ಆಸೆ ಪಟ್ಟಿರೋದಕ್ಕೇನೋ ಗಣೇಶ ಇಷ್ಟು ಬೇಗ ಬಂದು ಇಲ್ಲಿ ಬಂದು ಕೂತ್ಕೊಂಡಿರೋದು. ನೋಡಿ ನಮ್ಮ ಗಣೇಶ ಇಲ್ಲೇ ಯಾವ ರೀತಿ ಬಂದು ಕೂತ್ಕೊಂಡಿದ್ದಾನೆ ಅಂತ. ಇದು ದೊಡ್ಡ ಗಣೇಶ ಇದೆ ಅಲ್ವಾ, ಅಲ್ಲಿ ತೊಗೊಂಡೋಗಿಟ್ಟರೆ ಅದ್ರ ಒಟ್ಟಿಗೆ ತೊಗೊಂಡು ಹೋಗ್ತಾರೆ ಅವರು ಅಂತ ಹೇಳಿಬಿಟ್ಟು ಇಲ್ಲಿ ತೊಗೊಂಬಂದು ಇಟ್ಟಿರೋದು. ನೋಡಿ ನಮ್ಮ ಗಣೇಶ ಇಲ್ಲಿ ಇಟ್ಟಿದ್ದಾರೆ. ಗಣೇಶ ಇಟ್ಟು ಬರೋ ಟೈಮಲ್ಲಿ ಹಾಗೆ ಬರಬಾರ್ದಂತೆ, 51 ರೂಪಾಯಿ ಅಥವಾ 101 ರೂಪಾಯಿ, 21 ರೂಪಾಯಿ ಈ ರೀತಿ ಕೊಡಬೇಕಂತೆ. ಅದಕ್ಕೋಸ್ಕರ 51 ರೂಪಾಯಿ ಇಟ್ಟು ಬಂದಿದ್ದಾರೆ.
ಹ್ಞೂ.
ಪಾಪ ಹೊಸ ತಿಳ್ಕೊಂಡು 50 ರೂಪಾಯಿ ಇಟ್ಟೆ ಗಣೇಶನ ಮೇಲೆ. ಅವ್ರ ಕೈ ಕೊಡು, ನಾನು ನಮ್ಮ ಗಣೇಶನ ಮೇಲೆ ಇಟ್ಟಲ್ಲಿ ಇಡ್ತೀನಿ ಅಂತ ಬಂದೆ ನಾನು. ಅಲ್ಲ, ಎಲ್ಲರೂ ಇರಲಿ, ಅವರಲ್ಲ ಹಿಂಗೆ ಕೊಡ್ಬಾರ್ದು.
ಅಲ್ಲಿ ಕೂರಿಸಿರುವಂಥ ದೊಡ್ಡ ಗಣೇಶ ಫೋಟೋನ ತೊಗೊಂಬಂದು ತೋರಿಸಿದ್ರು, ತುಂಬಾ ಖುಷಿ ಆಯಿತು ದೊಡ್ಡ ಗಣೇಶ. ಹಾಗೆ ಮತ್ತೆ ನಮ್ಮ ಗಣೇಶ ನೋಡಿ ಯಾವ ರೀತಿ ಇದ್ದಾನಂತ. ಅಯ್ಯೋ, ನನಗಿನ್ನೂ ನೋಡಿದ್ರೂ ಸಾಕಾಗ್ತಾಯಿಲ್ಲ, ಅಷ್ಟು ಖುಷಿ ಆಗ್ತಾಯಿದೆ. ತುಂಬಾ ಚೆನ್ನಾಗಿತ್ತು. 5 ದಿವಸ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಆಗಿಲ್ಲ. ಪರವಾಗಿಲ್ಲ, ಗಣೇಶನ ಇಚ್ಛೆ ಎಷ್ಟಿರುತ್ತೋ ಅಷ್ಟೇ ಮಾಡೋಕ್ಕೆ ಸಾಧ್ಯ. ಹಾಗೆ ನಮ್ಮ ಪುಟ್ಟ ಗಣೇಶ ನೋಡಿ ಇಲ್ಲಿ, ಗಣೇಶ ಪುಟ್ಟ ಗಣೇಶನೇ ಗಣೇಶ ಪೂಜೆ ಮಾಡ್ತಾ ಇದ್ದಾನೆ. ಇದು ನಮ್ಮ ತವ್ರ ಮನೆಯ ವಿಡಿಯೋ. ಅವ್ರ ಮನೆಯಲ್ಲಿ ಮಣ್ಣಿನ ಗಣಪತಿ ತೊಗೊಂಬರಲ್ಲ, ಅವ್ರ ಮನೆಯಲ್ಲಂತಲ್ಲ, ನಾವು ಯಾರೂ ಮಣ್ಣಿನ ಗಣಪತಿ ತರಬಾರ್ದು. ಆದರೂ ಕೂಡ ನಮ್ಮ ಮನೆಯಲ್ಲಿ ಬೇರೆ ಗಣಪತಿ ಇಲ್ಲ, ಅದಕ್ಕೋಸ್ಕರ ನಾವು ಏನು ಮಾಡಬೇಕಾದ್ರೆ ಮಣ್ಣಿನ ಗಣಪತಿ ತರಲೇಬೇಕಾಗತ್ತೆ. ಫಸ್ಟು ನನ್ನ ಮಕ್ಕಳಿಗೆ ಖುಷಿ ಇರೋದೇ ಆ ಮಣ್ಣಿನ ಗಣಪತಿ ತೊಗೊಂಬಂದು ಕೂರಿಸಿ ಪೂಜೆ ಮಾಡೋದೇ. ಅದಕ್ಕೋಸ್ಕರ ನಾವು ಅದನ್ನೇ ತೊಗೊಂಬರ್ತೀವಿ. ಇವರು ಇಲ್ಲ, ಮನೆಯಲ್ಲೇ ಕಂಚಿಂದು ಒಂದು ಮತ್ತು ಬೆಳ್ಳಿದಿದೆ, ಅದು ಎರಡು ಗಣೇಶ ಇಟ್ಬಿಟ್ಟು ಇವರು ಪೂಜೆನ ಇಷ್ಟು ಸಿಂಪಲ್ಲಾಗಿ ಪೂಜೆನ ಮಾಡ್ತಾರೆ ವರ್ಷ ವರ್ಷ. ಅಂದರೆ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತಾಯಿದ್ರು. ಈ ಸತಿ ಪುಟ್ಟ ಗಣೇಶ ಕೂತ್ಕೊಂಡು ಪೂಜೆ ಮಾಡ್ತಾ ಇರೋದ್ರಿಂದ ಚಿಕ್ಕದಾಗಿ ಚೊಕ್ಕದಾಗಿ ಒಂದು ಗಣೇಶ ಪೂಜೆನ ಮಾಡಿದ್ದಾರೆ.
ಕುಕ್ಕಮ್ ಹಚ್ಚ
ಇಡೀ ಗಣೇಶ ಪೂಜೆ ಅವನೇ ಮಾಡಿದಾನಂತೆ ನನಗೆ ಹೇಳಿದ್ರು ಅವರು.
ಈ ಕೈಲಿ ಇದು ಇದು.
ನನ್ನ ಮೊಮ್ಮಗ, ನಮ್ಮಮ್ಮ ಹೇಳಿದ್ರು ಫೋನ್ ಮಾಡಿ, ನನ್ನ ಮೊಮ್ಮಗ ಕೂತ್ಕೊಂಡು ನೀಟಾಗಿ ಪೂಜೆ ಮಾಡಿದ್ದಾನೆ, ಅದನ್ನು ಸ್ವಲ್ಪ ವೀಡಿಯೋ ಮಾಡಿ ಹಾಕು ನೀನು, ನಮಗೂ ಖುಷಿ ಆಗುತ್ತೆ ಅಂತ. ಅದಕ್ಕೆ ನನಗೆ ಯಾರು ಖುಷಿ ಪಡ್ತಾರೆ ನೋಡಿ, ಅದೇ ಖುಷಿ ನನಗೆ. ಅವರೆಲ್ಲರೂ ಖುಷಿ ಇದ್ದರೆ ನನಗೂ ಖುಷಿನೇ. ಅದಕ್ಕೋಸ್ಕರ ಈ ಪುಟ್ಟ ನನ್ನ ಅಳಿಯ ಪುಟ್ಟ ಗಣೇಶ ಪೂಜೆ ಮಾಡ್ತಾ ಇದ್ದಾನೆ. ಯಾವ ರೀತಿ ಮಾಡ್ತಾ ಇದ್ದಾನೆ ನೋಡಿ. ಒಂದು ಬಟ್ಲಲ್ಲಿ ನೀರು ಇಟ್ಕೊಂಡು ದೇವ್ರ ಮುಖನ ತೊಳೆದು ಅದಕ್ಕೆ ಕುಂಕುಮ ಇಟ್ಟು ಹೂವು ಇಟ್ಟು ಹಣ್ಣುಗಳನ್ನ ಇಟ್ಟು ನೋಡಿ ಈ ರೀತಿ ಪೂಜೆಗಳನ್ನ ಮಾಡ್ತಾ ಇದ್ದಾನೆ. ತುಂಬಾ ಖುಷಿ ಆಗುತ್ತೆ ಮಕ್ಕಳಿಗೆ ನೋಡಿ. ಯಾವ ಪೂಜೆ ಕೊಟ್ಟರು ಮಾಡಲ್ಲ, ಆದರೆ ಗಣೇಶ ಪೂಜೆಗೆ ಭಕ್ತಿ ಎಲ್ಲಿಂದ ಬರುತ್ತೋ ಗೊತ್ತಿಲ್ಲ, ಪಕ್ಕ ಕೂತ್ಕೊಂಡು ಪೂಜೆ ಮಾಡ್ತಾರೆ. ಒಂದು ಸ್ವಲ್ಪನೂ ಬೇಜಾರು ಮಾಡ್ಕೊಳ್ಳಲ್ಲ, ಬೇಡ ಅನ್ನಲ್ಲ, ಒಲ್ಲೆ ಅನ್ನಲ್ಲ. ಗಣೇಶ ಪೂಜೆ ಒಂದು, ಈ ದೊಡ್ಡ ಮಕ್ಕಳಾಗಲಿ ಸಣ್ಣ ಮಕ್ಕಳಾಗಲಿ ಗಣೇಶ ಪೂಜೆ ಅಂದರೆ ಅಷ್ಟು ಖುಷಿ. ಬೇರೆ ಪೂಜೆಗಳೆಲ್ಲ ಕೊಟ್ಟರೆ ಯಾವ ಪೂಜೆ ಮಾಡೋಕ್ಕೂ ಬರಲ್ಲ. ಪೂಜೆ ಮಾಡೋಕ್ಕೆ ಬರೋದಿರಲಿ, ಆ ಪೂಜೆ ಮಾಡ್ತೀವಿ ಸುಮ್ಮನೆ ಕೂತ್ಕೊಡ್ರಿ ಅಂತ ಬಂದು ಕೂತ್ಕೊಳ್ಳಲ್ಲ. ಆದರೆ ಗಣೇಶ ಪೂಜೆ ಇದ್ದರೆ ಹೋಗ್ರು ಅಂದರೂ ಕೂಡ ಹೋಗಲ್ಲ ಅವ್ರ ಮನೆಯಿಂದ, ಅಷ್ಟು ಖುಷಿಯಿಂದ ಪೂಜೆನ ಮಾಡ್ತಾರೆ. ನೋಡಿ ಕಂಪ್ಲೀಟಾಗಿ ಈ ರೀತಿ ಪೂಜೆನ ಮಾಡಿದ್ದಾರೆ. ತುಂಬ ಚೆನ್ನಾಗಾಗಿದೆ ಇದನ್ನು ಕೂಡ. ಆದರೆ ತುಂಬ ಗ್ರ್ಯಾಂಡಾಗಿ ಏನು ಮಾಡಿಲ್ಲ, ಸಿಂಪಲಾಗಿ ಮಾಡೋದ್ರಿಂದ ಭಕ್ತಿಯಿಂದ ಮಾಡಿದ್ದಾರೆ, ಅದೇ ದೊಡ್ಡ ಮುಖ್ಯ. ಅಂದರೆ ಅವನು ಚಿಕ್ಕ ಗಣೇಶ ಮಾಡಿದ ನೋಡಿ, ಅದು ಇನ್ನೂ ಖುಷಿಯಾಗಿದೆ, ತುಂಬಾ ಚೆನ್ನಾಗಿ ಬಂದಿದೆ. ನಿಮ್ಗೆ ಹೆಂಗೆ ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ನಿಮಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ವಿಡಿಯೋ ನೋಡ್ತಾ ಇದ್ದೀರಾ, ಕಮೆಂಟು ಮಾಡ್ತಾಯಿಲ್ಲ, ಲೈಕು ಮಾಡ್ತಾಯಿಲ್ಲ, ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ ತಿಳಿಸಿ ನಿಮ್ಮ ಅನಿಸಿಕೆಯನ್ನು. ಹಾಗೆ ನಮ್ಮ ಚಾನಲ್ನ ಹೊಸಬ್ರು ಯಾರೆಲ್ಲ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾನು ಹಾಕೋ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ, ಫಸ್ಟು ನೀವೇ ನೋಡ್ಬೋದು ಫ್ರೆಂಡ್ಸ್. ಓಕೆ, ಮತ್ತೆ ನಾಳೆ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ, ಬಾಯ್ ಬಾಯ್.